ಇಂದಿಗೆ ಮೂವತ್ತ ನಾಲ್ಕನೆಯ ದಿನದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ. ವಾಲ್ಮೀಕಿ ಸಮಾಜ ರಾಯಚೂರು ಜಿಲ್ಲೆ, ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೆ ಸಂಬಂಧಪಟ್ಟ ಹದಿನೈದು ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವವರೆಗೆ ಇದೇ ತಿಂಗಳ ಹನ್ನೊಂದನೆಯ ತಾರೀಕು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ರಾಯಚೂರು ನಗರದ ಡಿಸಿ ಕಚೇರಿಗೆ ಹೋಗಿ ಕರ್ನಾಟಕದ ವಾಲ್ಮೀಕಿ ಜನಾಂಗದ ಸಂಘ ಸಂಸ್ಥೆಯವರು ಎಲ್ಲರೂ ಸೇರಿ ವೆಂಕಟೇಶ್ ನಾಯಕ ಅಸ್ಕಿಹಾಳ್ ಅವರ ಮುಂದಾಳತ್ವದಲ್ಲಿ ನೈಜ ನಾಯಕ ಬೇಡರ ಪಡೆಯ ಸಹಯೋಗದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿ ಮನವಿ ಕೊಡಲಾಗುವುದು. ಕರ್ನಾಟಕದಲ್ಲಿರುವ ಎಲ್ಲ ವಾಲ್ಮೀಕಿ ಜನಾಂಗದ ಕಿರಿಯರು, ಬುದ್ಧಿಜೀವಿಗಳು, ಹೋರಾಟಗಾರರು, ಕಾನೂನು ಸಲಹೆಗಾರರು, ನಕಲಿ ಪ್ರಮಾಣ ಪತ್ರಗಳ ವಿರುದ್ಧ ಹೋರಾಟ ಮಾಡುತ್ತಿರುವವರು, ಸಮಾಜದ ಬಂಧುಗಳು, ಸಮಾಜದ ಹಿತೈಷಿಗಳು ಮಾರ್ಚ್ ಹನ್ನೊಂದು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ರಾಯಚೂರು ಡಿಸಿ ಕಚೇರಿಯ ಮುಂಭಾಗ ಬರಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಇಂತಿ ವೆಂಕಟೇಶ ನಾಯಕ್ ಅಸ್ಕಿಹಾಳ್, ರಾಯಚೂರು ಜಿಲ್ಲಾ ವಾಲ್ಮೀಕಿ ಸಮಾಜ ಸೇವಕರು. ಮೂವತ್ತ ಏಳನೇ ದಿನಕ್ಕೆ ಮಾರ್ಚ್ ಹನ್ನೊಂದನೇ ತಾರೀಕು ಕಾಲಿಡಲಾಗುವುದು. ಅಂದು ಕರ್ನಾಟಕದಲ್ಲಿರುವ ಎಲ್ಲ ವ್ಯಕ್ತಿಗಳು, ಸಮಾಜ ಸೇವಕರು, ಸಮಾಜದ ಹಿತವನ್ನ ಬಯಸುವವರು, ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದಿರುವ ವ್ಯಕ್ತಿಗಳು, ಸೋತಿರುವ ವ್ಯಕ್ತಿಗಳು, ಮಠಾಧಿಪತಿಗಳು, ಇಪ್ಪತ್ತೊಂದು ಜನ ಮಠಾಧೀಶರು ಬರಬೇಕಾಗಿ ನೈಜ ನಾಯಕ ಬೇಡರ ಪಡೆ ರಾಜ್ಯ ಅಧ್ಯಕ್ಷ ಕರಿಯಪ್ಪ ನಾಯಕ ದಾವಣಗೆರೆ ಹಾಗೂ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳು ವಿನಂತಿಸಿಕೊಂಡಿದ್ದಾರೆ.